ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ pundi palya ಮಾಡೋದನ್ನು ಹೆಂಗೆ ಅಂಥೇಳಿ ತೋರಿಸ್ತೀನಿ. ಉತ್ತರ ಕರ್ನಾಟಕ ಸೈಡ್ ಈ pundi palya ನೋಡಿರಿ, ಫೇಮಸ್ ಪಲ್ಯ ನೋಡಿರಿ. ಇದು ಜೋಳದ ರೊಟ್ಟಿ ಜೊತೆ ಅಷ್ಟೇ ಚಲೋ ಆಗುತ್ತೆ, ಟೇಸ್ಟ್ ಹತ್ತುತ್ತೆ, ಇನ್ನು ಯಾವುದ್ರ ಜೊತೆನೂ ಟೇಸ್ಟ್ ಹತ್ತಂಗಿಲ್ಲ. jolada rotti ಜೊತೆ pundi palya ತಿಂದ್ವಿ ಅಂದ್ರೆ ಸೂಪರಾಗಿರುತ್ತೆ. ಅದು ಹೆಂಗೆ ಮಾಡಿದ್ವಿ ಅಂತೇಳಿ ನೋಡ್ಕೊಂಡು ಬನ್ನಿರಿ. ಮೊದಲಿಗೆ ನಾನು ಪಾಲಕ್ ಒಂದು ಅರ್ಧ ಕಟ್ಟು ಪಾಲಕನ್ನು ತೊಗೊಂಡೀನಿ, ಒಂದು ಕಟ್ಟು ಪುಂಡಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈ ಪುಂಡಿ ಸೊಪ್ಪು ಚಂದಂಗೆ ತೊಳ್ಕೊಂಡು ಕುಕ್ಕರ್ಗೆ ಕುದಿಯೋಕೆ ಹಾಕ್ಬಿಡ್ಬೇಕ್ರಿ ಇದನ್ನು. ಪುಂಡಿ ಸೊಪ್ಪು ಮತ್ತು ಪಾಲಕ್ ಎರಡೂ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಸೇರಿಸಿ ಇದನ್ನು ಕುದಿಯೋಕೆ ಇಟ್ಬಿಡ್ಬೇಕು. ಈ ಸೊಪ್ಪು ನೋಡಿರಿ, ಹೆಲ್ತಿಗೂ ಭಾಳ ಚಲೋ ಮತ್ತು ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಈಗ ಒಂದು 2 ಸ್ಪೂನ್ದಷ್ಟು ತೊಗರಿಬೇಳೆನ ತೊಗೊಂಡೀನಿ, ಒಂದು ಅರ್ಧ ಬಟ್ಲು ಶೇಂಗಾ ತೊಗೊಂಡೀನಿ. ಈ ಶೇಂಗಾನ ಸ್ವಲ್ಪ ನೀರು ಹಾಕಿ ಬ್ಯಾಳೆ ಕುದಿಯೋಕೆ ಇಟ್ಬಿಡೋನು. ಈಗ ಪುಂಡಿ ಸೊಪ್ಪು ಕುದ್ದೈತೆ ನೋಡಿರಿ. ಪುಂಡಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎರಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ಪುಂಡಿ ಸೊಪ್ಪು ಏನೈತಲ್ರಿ ಸ್ವಲ್ಪ ಹುಳಿ ಇರುತ್ತೆ, ಅದಕ್ಕೆ ಪಾಲಕ್ ಸೊಪ್ಪು ಹಾಕ್ಕೊಂಡ್ವಿ ಅಂತಂದ್ರೆ ಕಾಂಬಿನೇಷನು ಸೂಪರಾಗಿರುತ್ತೆ. ಈ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು 2 ಸ್ಪೂನ್ದಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಈಗ ಬ್ಯಾಳೆನೂ ಕುದ್ದೈತಿ. ಈಗ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಬ್ಯಾಳೆ ಕುದಿಸ್ಕೊಂಡೆ ಅಂತಂದ್ರೆ ಪುಂಡಿ ಸೊಪ್ಪು ಜೊತೆ ಶೇಂಗಾ ಹಾಕ್ಕೊಂಡ್ವಿ ಅಂತಂದ್ರೆ ತಿನ್ನುವಾಗ ಕ್ರಂಚಿ ಕ್ರಂಚಿಯಾಗಿ ಶೇಂಗಾ ಬಾಯಿಯೊಳಗೆ ಸಿಕ್ಕೊಂಡು ಅಂದ್ರೆ ಟೇಸ್ಟ್ ಮಸ್ತ್ ಇರುತ್ತಂಥೇಳಿ ಸ್ವಲ್ಪ ಶೇಂಗಾ ಹಾಕ್ಕೋಬೇಕಾಗತ್ತೆ ರೀ. ಈಗ ಬ್ಯಾಳೆ ಚಂದಂಗೆ ಒಂದು ಸರಿ ಕಡ್ಗೊಲ್ಲೆ ಕಟ್ಟಿದು ಈ ಪುಂಡಿ ಸೊಪ್ಪು ಏನೈತಲ್ರಿ ಇದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇದು ಎಲ್ಲ ಬ್ಯಾಳಿಗೆ ಮತ್ತು ಪುಂಡಿ ಸೊಪ್ಪು ಎಲ್ಲ ಒಟ್ಟಿಗೆ ಇಟ್ಕೊಂಡ್ವಿ ಅಂತಂದ್ರೆ ಪುಂಡಿ ಸೊಪ್ಪು ಸ್ವಲ್ಪ ಹುಳಿ ಇರುತ್ತಲ್ರಿ, ಅದು ಜಾಸ್ತಿ ಹುಳಿ ಹುಳಿ ಆಗಿಬಿಡ್ತೈತಿ. ಅದಕ್ಕೆ ಅದನ್ನು ಸಪ್ರೇಟಾಗೇ ಕುದಿಸ್ಕೋಬೇಕು. ಸಪ್ರೇಟಾಗಿ ಕುದಿಸ್ಕೊಂಡು ನಮ್ಮ ಪಲ್ಯ ಮಾಡಿದ್ರೆ ಚಲೋ ಆಗುತ್ತೆ. ತೊಗರಿಬೇಳೆ ಸಪ್ರೇಟು, ಪುಂಡಿ ಸೊಪ್ಪು ಸಪ್ರೇಟಾಗೆ ಕುದಿಸ್ಕೋಬೇಕು, ಇಲ್ಲಾಂದ್ರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ ಪಲ್ಯ. ಈಗ ಚಂದಂಗೆ ಬ್ಯಾಳೆ ಜೊತೆ ಇದನ್ನು ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಖಾರಕ್ಕೆ ನಾವೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ವಲ್ರಿ ಅದನ್ನು ಇದ್ರೊಳಗೆ ಹಾಕಿ ಒಂದು ಸ್ಪೂನ್ದಷ್ಟು ಅರ್ಶಿನದ ಪುಡಿ ಹಾಕಿ ಚಂದಂಗೆ ಇನ್ನೊಂದು ಸರಿ ಕಟ್ಟದ್ ಬಿಡ್ಬೇಕ್ರಿ ಇದನ್ನು. ಒಂದು ಸ್ಪೂನ್ ಅರ್ಶಿನದ ಪುಡಿ ಹಾಕಿ ಒಂದು ಸತಿ ಚಂದಂಗೆ ಕಲಿಸ್ಕೊಂಡ್ಬಿಡೋಣ. ಇದೇನು ಮಿಕ್ಸಿ ಮಾಡ್ಕೊಳ್ಳೋದು ಬೇಡ, ಮಿಕ್ಸಿ ಮಾಡ್ಕೊಂಡ್ರೆ ಚಲೋ ಆಗಂಗಿಲ್ಲ ಪಲ್ಯ ಇದು. ಅದಕ್ಕೆ ಚಂದಂಗೆ ಈ ಥರ ಕಡ್ಗೊಲ್ಲೆನ ಕಟ್ಟಿದ್ವಿ ಅಂದ್ರೆ ಚಂದಂಗೆ ಆಗುತ್ತೆ ಪಲ್ಯ.
ಹೆಲ್ತಿಗೂ ಭಾಳ ಒಳ್ಳೇದ್ರಿ ಇದು ಸೊಪ್ಪು. ಈಗ ಖಾರ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಕುದಿ ಕುದಿಸ್ಕೋಬೇಕು ಇದನ್ನು. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಜಾಸ್ತಿ ಮಾಡ್ತಾರೆ ಈ ಪಲ್ಯನ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸೋಕೆ ಇಟ್ಬಿಡೋಣ ಇದನ್ನು. ಒಂದು ಕುದಿ ಕುದೀತಂದ್ರೆ ಚಲೋ ಆಗುತ್ತೆ ಪಲ್ಯ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಚಂದಂಗೆ ಇದನ್ನು ಕುದಿಸ್ಕೊಂಬಿಡು ಬಿಟ್ವಿ ಅಂತಂದ್ರೆ ಪುಂಡಿ ಸೊಪ್ಪಿನ ಪಲ್ಯ ರೆಡಿ ಆಯ್ತು ನೋಡಿರಿ. ಈಗ ಒಂದು ಸ್ವಲ್ಪ ಒಂದು 4 ಮೆಣಸಿನ್ಕಾಯಿನ ಕರ್ಕೊಳಕತ್ತೀನಿ ನಾನು, ಹಂಗೆ ಫ್ರೈ ಮಾಡ್ಕೊಳಕತ್ತೀನಿ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡು ಜವಾರಿ ಮಂದಿ ಹಿಂಗೆ ತಿಂತಾರೆ ರೀ. ಸೈಡಿಗೆ ಮೆಣಸಿನ್ಕಾಯಿ ಇಟ್ಕೊಂಡು ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ ಮೆಣಸಿನ್ಕಾಯಿ ಸೂಪರಾಗಿರುತ್ತೆ pundi palya ಜೊತೆ. ನೋಡಿರಿ, ಒಂದು ಸರಿ ಟ್ರೈ ಮಾಡಿರಿ ಈ ಥರ ಮಾಡಿಕೊಂಡು, ಹೆಲ್ತಿಗೂ ಭಾಳ ಒಳ್ಳೆಯದು. ಸೈಡಿಗೆ ಮೆಣಸಿನ್ಕಾಯಿ ಇಟ್ಕೊಂಡು ತಿಂದ್ವಿ ಅಂತಂದ್ರೆ ಸೂಪರಾಗಿರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡ್ರಿ. ನಮಸ್ಕಾರ.